ಬಂದನೀತನು ದ್ರುಪದರಾಯನ ಮಂದಿರಕೆಯ ಬಾಗಿಲವನೊಡನ್ ಎಂದ ನೆಲವೋ ನಾವು ನಿಮ್ಮರಸಂಗೆ ಪೂರ್ವದಲ್ಲಿ. ಸಂದ ಮಿತ್ರರು ದ್ರೋಣ ಮುನಿಪತಿ ಎಂದು ನಮ್ಮಭಿಧಾನ ನೀ ಹೇಳೆಂದು ಕಳುಹಲು ಬಂದು ಬಿನ್ನಹ ಮಾಡಿದನು ಹದನ. ದ್ರೋಣನು ದ್ರುಪದರಾಜನ ಅರಮನೆಗೆ ಬಂದು ಬಾಗಿಲು ಕಾಯುತ್ತಿದ್ದವನಿಗೆ, ಎಲವೋ, ನಾವು ನಿಮ್ಮ ರಾಜನಿಗೆ ಪೂರ್ವಕಾಲದ ಸ್ನೇಹಿತರು, ಅವನ ಆಪ್ತ ಮಿತ್ರರು. ದ್ರೋಣ ಎನ್ನುವುದು ನನ್ನ ಹೆಸರು, ನಿಮ್ಮ ರಾಜನಿಗೆ ಹೇಳು ಎನ್ನಲು ದೂತನು ಬಂದು ದ್ರುಪದನಿಗೆ ದ್ರೋಣನ ಮಾತುಗಳನ್ನು ತಿಳಿಸಿದನು. ಸಿರಿಯ ಮದವಧಿಕ ಪ್ರತಾಪೋತ್ಕರದ ಮದ ಮೊದಲಾದ ಮದ ಸಂಚರಣ ರಜದಲ್ಲಿ ಮಾಸಿತೀತನ ಮನದ ಮಡಿವರ್ಗ ತಿರಿವ ಹಾರುವರೊಡನೆ ಭೂಮೀಶ್ವರರಿಗೆತ್ತಣ ಮೈತ್ರಿ ಹೋಗಲಿ ಕರೆಯಬೇಡನೆ ಬಂದು ಬಾಗಿಲಲವ ನಿವಾರಿಸಿದ. ಧನಮದ ಅಧಿಕವಾದ ಪ್ರತಾಪದ ಮದ ಮೊದಲಾದವು ದ್ರುಪದನ ಮನಸ್ಸಿನಲ್ಲಿ ಹೊಕ್ಕು ಅವುಗಳ ಪಾದಧೂಳಿಯಿಂದ ಮನಸ್ಸಿನ ಸ್ವಚ್ಛತೆಯು ಮಾಸಿಹೋಯಿತು. ದ್ರುಪದನು ದ್ವಾರಪಾಲಕನಿಗೆ, ತಿರಿಯುವ ಬ್ರಾಹ್ಮಣನೊಡನೆ ರಾಜನಿಗೆ ಎಲ್ಲಿಯ ಸ್ನೇಹ, ಅವನನ್ನು ಕರೆಯಬೇಡ, ಹೋಗಿಬಿಡಲಿ ಎಂದು ಹೇಳಿದನು. ದ್ವಾರಪಾಲಕನು ಬಂದು ದೊರೆಯ ಮಾತನ್ನು ಹೇಳಿ ದ್ರೋಣನನ್ನು ತಡೆದನು. ಮರೆದನೇ ತಪ್ಪೇನು ನಾ ಕಂಡರುಹಿ ಮರುಳವೈ ಮರುಳುವೆ ವೈಸಲೇ ಎನು ತುರುಬಿದರೆ ತರುಬಿದರು ಕಂಬಿಯ ನಿಕ್ಕಿ ಬಾಗಿಲಲೇ ವರೆಯನ ವರೆಯನುಗುಳಿಚಿ ಖಡ್ಗದಲ್ಲಿ ಬಿಡದರಿದ ನಿಕ್ಕೆಲದವರನು ಓಲಗ ಕುರವಣಿಸಿದನು ಮುಂದೆ ನಿಂದನು ದ್ರುಪದ ಭೂಪತಿಯ. ದ್ರುಪದನು ನನ್ನನ್ನು ಮರೆತನೆ, ತಪ್ಪೇನೂ ಇಲ್ಲ, ನಾನು ಅವನನ್ನು ಕಂಡಿ ಕಂಡು ತಿಳಿಸಿ ಹಿಂದಿರುಗಿ ಹೋದರೆ ಆಯಿತು ಅಷ್ಟೇ ಎನ್ನುತ್ತಾ ದ್ರೋಣನು ಒಳಕ್ಕೆ ಹೋದನು. ದ್ವಾರಪಾಲಕರು ಬಾಗಿಲಿಗೆ ಕಂಬಿಯನ್ನಿಟ್ಟು ಅವನನ್ನು ತಡೆದರು. ದ್ರೋಣನು ಒರೆಯಿಂದ ಖಡ್ಗವನ್ನು ತೆಗೆದು ಎರಡೂ ಕಡೆಯಲ್ಲಿದ್ದವರನ್ನು ಕತ್ತರಿಸಿ ಆಸ್ಥಾನಕ್ಕೆ ನುಗ್ಗಿ ದ್ರುಪದನ ಮುಂದೆ ನಿಂತನು. ಏನೆಲವೋ ಪಾಂಚಾಲ ಚಿಕ್ಕಂದಾನು ನೀನೊಂದಾಗಿ ತಂದೆಯೊಳ್ ಏನ ನರಿತೆವು ಮರೆದು ಕಳೆದಾಹ ಮಹಾದೇವ.
ಏನು ಬಂದಿರಿ ಎಂಬ ಗುಣವಚನಾನುರಾಗವು ಸಾಲದೆ ಧನವೇನು ಫಲ ಕಕ್ಕುಲಿತೆಯ ಮಗಿಲ್ಲೆಂದನಾ ದ್ರೋಣ. ಎಲವೋ ಪಾಂಚಾಲ, ಏನೆಂದು ತಿಳಿದೆ? ಚಿಕ್ಕಂದಿನಲ್ಲಿ ನಾನು ನೀನು ಒಂದಾಗಿ ನನ್ನ ತಂದೆಯ ಹತ್ತಿರ ಏನನ್ನು ಕಲಿತೆವೆಂಬುದನ್ನೂ ಮರೆತೆಯ? ಶಿವ ಶಿವ, ಮರೆತೇ ಬಿಟ್ಟೆಯ? ಏನು ಬಂದಿರಿ ಎಂಬ ಪ್ರೀತಿಯ ಮಾತನ್ನೂ ಆಡಿದರೆ ಸಾಲದೆ? ಧನದಿಂದ ಏನು, ಆ ಕಕ್ಕುಲಾತಿಯೂ ನನಗಿಲ್ಲ ಎಂದು ದ್ರೋಣನು ಹೇಳಿದನು. ಸೂರಿಗಳಿಗತಿ ಮೂರ್ಖರಿಗೆ ಗಂಭೀರರಿಗೆ ಭಂಡರಿಗೆ ವೇದಾಚಾರ ಸಂಯುಕ್ತರಿಗನಾಚಾರ ಪ್ರಸಕ್ತರಿಗೆ ಧೀರರಿಗೆ ಹಂದೆಗಳಿಗೆತ್ತಣ ಸೇರುವೆಗಳೈ ಭೂಪರಿಗೆ ಬಡ ಹಾರುವರಿಗೆ ತಣದು ಸಖತನವೆಂದನಾ ದ್ರುಪದ. ದ್ರುಪದನು ವಿದ್ವಾಂಸರಿಗೂ ಮೂರ್ಖರಿಗೂ ಗಂಭೀರರಾದವರಿಗೂ ನಾಚಿಕೆಗೆಟ್ಟ ಭಂಡರಿಗೂ ವೇದ ವಿಹಿತವಾದ ಆಚಾರವುಳ್ಳವರಿಗೂ ಅನಾಚಾರದಲ್ಲಿ ಮುಳುಗಿರುವವರಿಗೂ ಧೀರರಿಗೂ ಹೇಡಿಗಳಿಗೂ ಎಲ್ಲಿ ಹೊಂದಿಕೆಯಾಗುತ್ತದೆ? ರಾಜರಿಗೂ ಬಡಬ್ರಾಹ್ಮಣರಿಗೂ ಎಲ್ಲಿಯ ಸ್ನೇಹ ಎಂದನು. ಎಲವೋ ನಿನ್ನ ಸ್ಥಾನ ಸಹಿತಿ ಹೊಳಲ ಸುಡುವೆನು ನಿನ್ನ ಸೀಳಿದು ಬಲಿಯ ಕೊಡುವೆನು ಭೂತಗಣಕಿದಿರಿಲ್ಲ ನೀನೆನಗೆ. ಕಲಿತ ವಿದ್ಯೆದ ಕೋಲ ಮಕ್ಕಳ ಕಳುಹಿ ಕಟ್ಟಿಸಿ ವಾಮಪಾದದಿ ತಲೆಯ ನೊದೆವೆನು ಮರೆಯದಿರು ನೀನೆಂದನಾ ದ್ರೋಣ. ದ್ರೋಣನು, ಎಲವೋ ನಿನ್ನ ಆಸ್ಥಾನವನ್ನು ಈ ನಗರವನ್ನು ಈಗಲೇ ಸುಡಬಲ್ಲೆ, ನಿನ್ನನ್ನು ಸೀಳಿ ಹಾಕಿ ಭೂತಗಳಿಗೆ ಬಲಿಯನ್ನು ಕೊಡಬಲ್ಲೆ. ನನಗೆ ನೀನು ಯಾವ ವಿಧದಲ್ಲಿಯೂ ಸಮನಲ್ಲ. ಮಕ್ಕಳಿಗೆ ಬಿಲ್ವಿದ್ಯೆಯನ್ನು ಕಲಿಸಿ ಅವರನ್ನು ಕಳಿಸಿ ನಿನ್ನನ್ನು ಕಟ್ಟಿಸಿ ನನ್ನ ಬಳಿಗೆ ತರಿಸಿ ಎಡಗಾಲಿನಿಂದ ನಿನ್ನ ತಲೆಯನ್ನು ಝಾಡಿಸಿ ಒದೆಯುತ್ತೇನೆ, ಇದನ್ನು ಮರೆಯಬೇಡ ಎಂದು ದ್ರುಪದನಿಗೆ ಹೇಳಿದನು.